ಇವರ ಹೆಸರು ರಂಗೇಗೌಡ. ತುಮಕೂರು ಜಿಲ್ಲೆ ಮಧುಗಿರಿಯವರು. ಪಿಎಚ್‌ಡಿ ಪದವೀಧರರಾಗಿರುವ ಇವರು ವೃತ್ತಿಯಲ್ಲಿ ಸಹಾಯಕ ಪ್ರಾಧ್ಯಾಪಕರು. ಕತ್ತೆ ಸಾಕಾಣಿಕೆ ಇವರ ಪ್ರವೃತ್ತಿ. ಇದರಿಂದಲೇ ಸಾಕಷ್ಟು ಆದಾಯ ಗಳಿಸುತ್ತಿರುವ ಇವರು ಕ್ಷೀರಸಾಗರ ಕತ್ತೆ ಫಾರ್ಮ್ ಶುರು ಮಾಡಿ ಯಶಸ್ಸು ಕಂಡಿದ್ದಾರೆ. ಕತ್ತೆ ಫಾರ್ಮ್ ಅನ್ನೋದು ಬಂಗಾರದ ಗಣಿ ಇದ್ದಂತೆ ಎನ್ನುವುದು ಇವರ ಅನುಭವದ ಮಾತು. ಹೂವಿನಹಳ್ಳಿಯ ಎರಡು ಎಕರೆ ವಿಸ್ತೀರ್ಣದಲ್ಲಿ ಈ ಕತ್ತೆ ಫಾರ್ಮ್ ತಲೆ ಎತ್ತಿದೆ. ಐದು ಎಕರೆಯಲ್ಲಿ ಕತ್ತೆಗಳಿಗೆ ಬೇಕಾದ ಮೇವು ಬೆಳೆಯುತ್ತಿದ್ದಾರೆ. ಎರಡು ವರ್ಷಗಳಿಂದ ಹಾಲು ಕರೆದು ಮಾರಾಟ ಮಾಡುತ್ತಿದ್ದಾರೆ. ಜೊತೆಗೆ ಕಣ್ಮರೆಯಾಗುತ್ತಿರುವ ಕತ್ತೆ ಸಂತತಿಯ ಉಳಿವಿಗೂ ಶ್ರಮಿಸುತ್ತಿದ್ದಾರೆ.
ಕತ್ತೆ ಹಾಲಲ್ಲಿ ಈ ವೈಟಮಿನ್ಸು ಮತ್ತು ಫ್ಯಾಟಿ ಆಸಿಡ್ ಆದಮೇಲೆ ಈ minerals content, sodium, potassium, zinc, iron, copper ಈ ಎಲ್ಲ ಅಂಶಗಳು ಕೂಡ ಇರ್ತಕ್ಕಂಥ ಒಂದು ಉದ್ದೇಶದಲ್ಲಿ ಇದು ನ್ಯೂಟ್ರಿಷನ್ ಡಯಟ್ಗೆ ಬೆಸ್ಟ್ ಒಂದು ಪ್ರಾಡಕ್ಟ್ ಅಂತ ಹೇಳ್ತಾ ಹೋಗ್ಬೋದು.
ಪ್ರಾರಂಭದಲ್ಲಿ ರಾಜಸ್ಥಾನ, ಗುಜರಾತ್ನಿಂದ ಐದು ಕತ್ತೆ ತಂದು ಸಾಕಿದರು. ಇದೀಗ ಫಾರ್ಮ್ನಲ್ಲಿ ಇಪ್ಪತ್ತು ಮರಿ, ಹಾಲು ಕೊಡುವ ನಲವತ್ತು ಕತ್ತೆ ಸೇರಿ ನೂರ ಇಪ್ಪತ್ತು ಕತ್ತೆಗಳಿವೆ. ಪ್ರತಿದಿನ ಇಪ್ಪತ್ತೈದರಿಂದ ಮೂವತ್ತು ಲೀಟರ್ ಹಾಲು ಸಿಗುತ್ತದೆ.
ನಮ್ಮ ಭಾರತದಲ್ಲಿ ಕತ್ತೆ ಹಾಲಿಗೆ ಅಂತ ಯಾವುದೇ ಒಂದು ಸರಿಯಾದ ಒಂದು ಡೈರಿ ಯೂನಿಟ್ ಅಂತ ಇಲ್ಲ. ಅಂದರೆ ಅದನ್ನು ಶೇಖರಣೆ ಮಾಡಿ ಮಾರಾಟ ಮಾಡ್ತಕ್ಕಂಥ ಒಂದು ಯಾವುದೇ ರೀತಿ ಇಲ್ಲ. ನಾವು ಮಧುಗಿರಿಯಲ್ಲಿ ಈ ಕ್ಷೀರಸಾಗರ ಡಾಂಕಿ ಫಾರ್ಮ್ ಇದರಿಂದ ಕಂಪನಿಯಿಂದ ಒಂದು ಡೈರಿ ಯೂನಿಟ್ನ ಸ್ಟಾರ್ಟ್ ಮಾಡಿ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂತಲೂ ಕೂಡ ನಾವು ಶುರು ಮಾಡ್ಕೊಂಡಿದ್ದೀವಿ. ಮುಖ್ಯವಾಗಿ ನಮ್ಮಲ್ಲಿ ಬರ್ತಕ್ಕಂಥ ಹಾಲನ್ನು ನಾವು ಬೆಂಗಳೂರು ಮತ್ತು ಹೈದ್ರಾಬಾದು, ಮುಂಬೈಗೆ, ಇಲ್ಲಿ ಹೋಮ್ ಕನ್ಸಂಪ್ಷನ್ ಅಪಾರ್ಟ್ಮೆಂಟ್ಸ್ಗಳಿಗೆ ಹೋಗ್ತಾ ಇದೆ. ಮತ್ತು ಮೆಡಿಸಿನಲ್ಗೆ ಪರ್ಪಸ್ಸಿಗೆ ಕೂಡ ತಗೊಂಡು ಹೋಗ್ತಾ ಇದ್ದಾರೆ ನಮ್ಮ ಹಾಲನ್ನ.
ಪ್ರತಿ ಲೀಟರ್ ಹಾಲಿಗೆ ಎರಡು ಸಾವಿರದ ಐದುನೂರು ರೂಪಾಯಿ ನಿಗದಿಪಡಿಸಲಾಗಿದೆ. ಕತ್ತೆ ಹಾಲು ಮಾತ್ರವಲ್ಲದೆ ಗೊಬ್ಬರ, ಗಂಜಲದಿಂದಲೂ ಲಾಭ ಗಳಿಸುತ್ತಿದ್ದಾರೆ ರಂಗೇಗೌಡ. ಇತ್ತೀಚೆಗೆ ಕತ್ತೆ ಗೊಬ್ಬರ, ಗಂಜಲಕ್ಕೆ ಹೆಚ್ಚಿನ ಬೇಡಿಕೆ ಸೃಷ್ಟಿಯಾಗಿದೆ. ಒಂದು ಕೆಜಿ ಗೊಬ್ಬರಕ್ಕೆ ನೂರು ರೂಪಾಯಿ, ಒಂದು ಲೀಟರ್ ಗಂಜಲಕ್ಕೆ ಮುನ್ನೂರು ರೂಪಾಯಿ ನಿಗದಿಪಡಿಸಿದ್ದಾರೆ. ಇದಲ್ಲದೆ ಕತ್ತೆ ಹಾಲಿನಿಂದ ಸೋಪು, ಫೇಸ್ ಕ್ರೀಮ್ ತಯಾರಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಅಧಿಕೃತವಾಗಿ ಮಾರುಕಟ್ಟೆಗೆ ತರುವ ಯೋಜನೆ ರೂಪಿಸಿದ್ದಾರೆ. ಇದರ ಜೊತೆಗೆ ಮತ್ತೆ ಹೊಸದಾಗಿ ಶಾಂಪೂ, ಫೇಸ್ ಕ್ರೀಮ್ ಸೇರಿ ಐದು ಸೌಂದರ್ಯವರ್ಧಕ ಉತ್ಪನ್ನ ತಯಾರಿಗೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ತಾಯಿ ಎದೆ ಹಾಲಿನಲ್ಲಿರುವ ಅಂಶಗಳೇ ಕತ್ತೆ ಹಾಲಿನಲ್ಲಿಯೂ ಇರುವುದು ಇಷ್ಟು ಬೇಡಿಕೆಗೆ ಕಾರಣ ಎನ್ನುವುದು ರಂಗೇಗೌಡರ ಅಭಿಪ್ರಾಯ.
ಇದು lactose content six point eight ಪರ್ಸೆಂಟಿಂದ ಹಿಡಿದು ಸೆವೆನ್ ಪಾಯಿಂಟ್ ಫೋರ್ ಪರ್ಸೆಂಟ್ ತನಕ ಇದೆ. ಈ ಒಂದು ಕಾರಣಕ್ಕೋಸ್ಕರ ಲ್ಯಾಕ್ಟೋಸ್ ಕಂಟೆಂಟು ಕತ್ತೆ ಹಾಲಲ್ಲಿ ಮತ್ತೆ ತಾಯಿ ಎದೆ ಹಾಲಲ್ಲಿ ಇರ್ತಕ್ಕಂಥದ್ದು ಅದು ಕೂಡ ಎರಡು ಸರಿಸಮಾನಾಗಿರ್ತಕ್ಕಂಥ ಒಂದು ಉದ್ದೇಶದಲ್ಲಿ ಈ ಕತ್ತೆ ಹಾಲನ್ನ ತಾಯಿ ಹಾಲಿಗೆ ಸಮ ಅಂತ ಒಂದು ಉದಾ ಒಂದು ಉಲ್ಲೇಖನೂ ಕೂಡ ಮಾಡಿದ್ದಾರೆ, ಎವಿಡೆನ್ಸ್ ಕೂಡ ಇದೆ.
ಕತ್ತೆ ಹಾಲು ಮಾರಾಟಕ್ಕೆ ಈಗ ಇವರು ಸಾಮಾಜಿಕ ಮಾಧ್ಯಮವನ್ನೇ ಅವಲಂಬಿಸಿದ್ದು, ತಮ್ಮದೇ ವೆಬ್ಸೈಟ್ ಶುರು ಮಾಡಲು ಮುಂದಾಗಿದ್ದಾರೆ. ಮುಂದಿನ ಕೆಲವೇ ತಿಂಗಳಲ್ಲಿ ಕ್ಷೀರಸಾಗರ ಕತ್ತೆ ಹಾಲಿನ ವಿವಿಧ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ತರುವ ಉತ್ಸಾಹದಲ್ಲಿದ್ದಾರೆ ರಂಗೇಗೌಡ.